ಸುಮ್ಮನೆ ಸುಮ್ಮನೆ ಫುಡ್ ಇನ್ಸ್ಪೆಕ್ಟ್ರಾ?
ಇವರು ಫುಡ್ ಇನ್ಸ್ಪೆಕ್ಟರ್.
ಸರಿ ಹೇಳಪ್ಪ.
ಇವರು
ಇವರು CEO.
CO.
ಹಾಂ.
ಅವರು
ಡಿವಾ.
ಕರೆಕ್ಟ್. ಮತ್ತೆ
ಹಾಯ್.
Hello,
Hello, how are you?
Fine. ಯಾರು ನನ್ ಕೇಳಿದೆ, ಅವ್ರನ್ನ ಕೇಳಿದೆ? ಏನ್ರಿ ಹೋಳಿಗೆ ಆದ್ವಾ?
ಬಂದ್ರ ಅಪ್ಪಾಜಿ ಬಂತ?
ಅಪ್ಪಾಜಿ ಏನೂ ಬಂದಿಲ್ಲ. ಆಂಟಿ ಶಿಖರಣ್ ರೆಡಿ, ಹೋಳಿಗೆ ರೆಡಿ.
ರೆಡಿ ರೆಡಿ.
ನಿಮ್ಮ ಮುಗಿಸಮ್ಮ ಗಿಡ ಗಿಡ ಹೋಳಿಗೆ ಹೊಟ್ಟೆ ಸತಿ ಟೈಮ್ ಆಗೈತಿ.
ಬಾಳೆದೆಲೆ ರೆಡಿ ಆಗಿದೆ ನೋಡಿ ಸಿಸ್, ಊಟ ಮಾಡಿ.
ಊಟ ಮಾಡೋದಾ? ನೀನು ಬೇಸದ ಕೆಲಸ ಅಮ್ಮ. ಹಾಂ
ಹ್ಞೂ ಅಂತ ಹೇಳು ಪಾಪ.
ನೋಡು ಆಂಟಿ, ಸಪೋರ್ಟ ಮಾಡಲ್ಲ ಅಂತಾರೆ ಯಾರು? ನಮ್ಮ ಆಂಟಿ ಅದವಳು ಕರೆಕ್ಟ್ ಸಪೋರ್ಟ್ ಮಾಡ್ತಾರಲ್ಲ ಆಂಟಿ?
ಏನು ಮತ್ತೆ ಹೇಳ್ಬೇಕಲ್ಲ, ಬಾರ್ ಮಾಡಿಂದ ಹೇಳಲೇಬೇಕು.
ಹೌದಿಲ್ಲ ಮತ್ತೆ ಅದನ್ನ ಹೂ ಅಂತ ಬಾಯ್ ಬಿಟ್ಟು ಹೇಳಂಗ ಇಲ್ಲ ನೋಡಿ ಇವರು.
ಸಿಸ್ ರೆಡಿ ಆಗಿದೆ ಸಿಸ್ ಹೋಳಿಗೆ. ಬಾಳೆದೆಲೆ ಊಟ,
ಬಾಳೆದೆಲೆ ಊಟ.
ಬಳ್ಳದಲ್ಲಿ ಊಟ, ಕೋಸಂಬರಿ.
ಸಾಂಬ್ರಿ, ಹೋಳಿಗೆ, ಅನ್ನ, ಸಾಂಬಾರು.
ಕೋಸಂಬರಿ ತೆಗಿ, ಕೋಸಂಬರಿ ಬಾ.
ಏನೇನು ದೊಡಮ್ಮ?
ಸಾಂಬಾರು, ಅನ್ನ, ಮುಳಗ ಪಲ್ಯ, ಮೆಣಸಿನ್ಕಾಯಿ,
ಹಾಂ ಹಾಂ,
ಬದನೆಕಾಯಿ.
ಬದನೆಕಾಯಿ ಪಲ್ಯ. ಹಾಂ ಹಾಂ ಹಾಂ, ವೆರೈಟಿ ವೆರೈಟಿ.
ಬದನೆಕಾಯಿ ಪಲ್ಯ, ಕೋಸಂಬರಿ.
ಹೋಳಿಗೆ ತರಲಾ? ಹಾಂ ತರಲ ಹೋಳಿಗೆ?
ಹೋಗಿ ಬರ,
ಹೋಳಿಗೆ ಬೇಡ.
ಆಮೇಲೆ ಊಟ ಮಾಡ್ತೀನಿ.
ಏನು ಛೇ, ಇಷ್ಟೊತ್ತನ ಮಾತಾಡೋದೆಲ್ಲ ವೇಸ್ಟ್. ವಿನಾ, ಊಟ ಆತಾ?
ಹ್ಞೂ ಆಂಟಿ.
ಹಾಂ, ಚೆನ್ನಾಗಿತ್ತ ಹೋಳಿಗೆ, ಅನ್ನ, ಸಾಂಬಾರು ಚೆನ್ನಾಗಿತ್ತಾ?
ಹಾಂ, ಚೆನ್ನಾಗಿದೆ.
ನೋಡಿ ಸ್ನೇಹಿತರೆ, ಇವಾಗ ನಾವು ಊಟ ಮಾಡಕ್ಕಂತ ಕೂತ್ಕೊಂಡಿದ್ವಿ. ಎಲ್ರದ್ದು ಮಕ್ಕಳದೆಲ್ಲಾರ್ದಾಯ್ತು, ಅಪ್ಪಾಜಿ ಸಿದ್ದು ಅವ್ರದ್ದು ಎಲ್ಲಾರ್ದಾಯ್ತು. ಇವಾಗ ನಮ್ಮದು ಲೇಡೀಸ್ದು ಇದೆ. ಲೇಡೀಸ್ ಎಲ್ಲ ಊಟ ಮಾಡಿ ಆಮೇಲೆ ಮತ್ತೆ ಸಿಗ್ತೀನಿ. ಏನಪ್ಪ ಹೋಳಿಗೆ, ಏನಪ್ಪ ಊಟಕ್ಕೆ ಅಂತಂದರೆ ಆವಾಗಲೇ ತೋರಿಸಿದೆ ನಾನು ನಿಮಗೆ ಹೋಳಿಗೆ ಊಟ. ಮ್ಯೂಟ್ ಮಾಡ್ರೆ.
ಒಂದ.
ತಟ್ಟಿ ಕ್ಲೋಸ್ ಮಾಡು. ಈ ಕಡೆ ತಾಮ ದಬರಿ ಅದ್ ನಡ್ಕಡೆ ಬೇಡ.
ಎಲ್ಲರೂ ನೋಡ್ರಿ.
ಆನ್ ಶೂಟ್ ಮಾಡಬಾರ್ದು.
ಬೆನ್ನು ಇದು ಏನು ತೆಗಿತಲ್ಲ ನಿಮ್ಮ ಅತ್ತಿ ಬೆನ್ನಿಂದ.
ಇಲ್ಲ, ಅಲ್ಲಿ ತೆಗೆಯಮ್ಮ ತಾಂಬ.
ನೋಡಿ, ಎಲ್ಲರೂ ಊಟ ಮಾಡ್ತಿದ್ದಾರೆ. ನೀವು ಬನ್ನಿ ಮಾಡೋಣ.
ಏನು ಊಟ ಹೇಳ್ಬೇಕು?
ಬನ್ನಿ ಸ್ನೇಹಿತರೆ, ಎಲ್ಲರೂ ಹೋಳಿಗೆ ಊಟ ಮಾಡೋಣ.
ಹೋಳಿಗೆ ಊಟ.
ಬೆಳಗ್ಗೆಯಿಂದ ಅಮ್ಮ, ದೊಡ್ಡಮ್ಮ, ಆಂಟಿ ಎಲ್ಲರೂ ಕಷ್ಟಪಟ್ಟು ಹೋಳಿಗೆ ಮಾಡಿದ್ದಾರೆ. ಇವಾಗ ಅಕ್ಕ ತಂಗಿಯರು ಕೂತ್ಕೊಂಡು
ಕಷ್ಟಪಟ್ಟು ಇಷ್ಟಪಟ್ಟು
ತಿಂತಿದ್ದಾರೆ.
ಇಷ್ಟಪಟ್ಟು ಕಷ್ಟಪಟ್ಟು ಜೊತೆಗೆ ಎರಡು ಕಷ್ಟಪಟ್ಟು ಮಾಡೋರು, ಇಷ್ಟಪಟ್ಟು ತಿನ್ಬೇಕು. ಈಗ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇವತ್ತು ನಾನು ಎದ್ರಿಗೂ ಅಡುಗೆ ಮನೇಲಿ ಎಂಟ್ರಿ ಕೊಟ್ಟಿಲ್ಲ, ಎಲ್ಲರೂ ಅವರೇ ಮಾಡಿದ್ದಾರೆ. ಜಸ್ಟ್ ಇವಾಗ ಅಕ್ಕ ತಂಗಿಯರು ಎಲ್ಲರೂ ಕೂತ್ಕೊಂಡು, ಅವ್ರ ಮೂವರು ಅಕ್ಕ ತಂಗಿಯರು, ನಾವು ನಾಲ್ಕು ಮಂದಿ, ಅಂದ್ರೆ ನಾವು ಮೂವರು ಅಕ್ಕ ತಂಗಿಯರು, ಇವರು ಅತ್ತಿಗೆಮ್ಮ ಅಷ್ಟೇ.
ಸ್ವಲ್ಪ ನೀರು.
ಒಬ್ರು ಮಾತ್ರ ಮಿಸ್ ಆಗ್ಯಾರ, ಅವ್ರ ಊರಿಗೆ ಹೋಗ್ಬಿಟ್ರು ಪಾಪ, ಅವ್ರದ್ದು ಕೆಲಸ ಇತ್ತು.
ಇಬ್ರು ಮಿಸ್ ಆಗ್ಯಾರ.
ಇಬ್ರು ಮಿಸ್.
ಇಬ್ರು ಮಿಸ್ ಆಗ್ಯಾರ ಸದ್ಯಕ್ಕೆ. ಅಂದ್ರೆ ಬಂದಿದ್ರು ಅವ್ರೊಬ್ರು, ಅವರು ಬೆಳಗ್ಗೆ ಊರಿಗೆ ಹೋದ್ರು, ಇನ್ನೊಬ್ರು ಬಂದಿಲ್ಲ.
ಇಬ್ರು ಯಾರು?
ಅನ್ಸುವಕ್ಕ
ಅನ್ಸೋನ್ ಮತ್ತೇನೆ.
ಅವ್ರು ಮಿಸ್ ಆಗ್ಯಾರ, ಅವ್ರು ಬಂದಿಲ್ಲ. ಬಟ್ ಇಂಥ ಒಂದು ಭಾಗ್ಯ ಅವ್ರು ಕಳ್ಕೊಂಡ್ರು ಅಷ್ಟೇ, ಪಾಪ ಅವ್ರಿಗೂ ಬೇಜಾರಾಗಿದೆ.
ನೋಡಿ ಇವರೇ
ಇವರು ನಮ್ ದೊಡ್ಡಮ್ಮ, ಹಿಂಗ ಆಗ್ಬಾರ್ದಿತ್ತು ಪಾಪ.
ಹಿಂಗ ಆಗ್ಬಾರ್ದಿತ್ತು.
ಇವರು ದೊಡ್ಡಮ್ಮ, ಇವ್ರ ಮಮ್ಮಿ ನೋಡಿದ್ರಿ ನೀವು ಆಲ್ರೆಡಿ. ಅವರು ಅಕ್ಕ,
ಲಲಿತಮ್ಮ ಅಕ್ಕ,
ನಾವು
ಅವರು ಆಂಟಿ.
ಅಕ್ಕವ್ರಿ.
ಫೇಸ್ ತೋರಿಸ್ಬೇಕ, ಅವ್ರ ಆಂಟಿ.
ಇವರು ನಾಗರತ್ನ ಆಂಟಿ.
ಏನ್ ಕೆಲಸ ಮಾಡ್ತಾರೆ ಹೇಳು?
ನಾಗರತ್ನ ಆಂಟಿ.
ಏನ್ ಕೆಲಸ ಮಾಡ್ತಾರೆ ಅಂತ ಹೇಳಿ.
ಆಂಟಿ ಹಾಕಿನೇ ನಾನೇನು ಅತ್ತೆ
ಸುಮ್ಮನೆ ಸುಮ್ಮನೆ ನೋಡ.
ಇವರು ಫುಡ್ ಇನ್ಸ್ಪೆಕ್ಟರ್.
ಫುಡ್ ಇನ್ಸ್ಪೆಕ್ಟ್ರಾ?
ಸರಿ ಹೇಳೋದು.
ಇವರು
ಇವರು CEO.
CO.
ಹಾಂ.
ಅವರು
DO.
Correct, ಮತ್ತೆ ಕರೆಕ್ಟ್ DO.
DO. ಹಾಂ, ನೀವು?
ನಾವು ಟೈಲರ್. ಇವರು ಹೌಸ್ ವೈಫ್
ಹಾಂ, ಇವರು ಹೌಸ್ ವೈಫ್.
ಮೂವರು.
ಹ್ಞೂ.
ಸ್ನೇಹಿತರೆ, ಇಲ್ಲಿ ನೋಡೋ ಸ್ವಲ್ಪ ಫೋಟೋ ಶೂಟ್ ಎಲ್ಲ ನಡೀತಾ ಇದೆ.
ಇಲ್ಲ, ನಾನು ಕಾಲು ಸ್ವಲ್ಪ ಇದು ಮಾಡ್ತಾ ಇರ್ತಾನೆ.
ಏ hi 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 hi
ಅದು ಗೋಲ್ಡನ್ ಸ್ಪ್ಯಾರೋ ಅಲ್ಲ.
hi hi ಹತ್ತಿಗೆಮ್ಮ hi.
Hi.
Hello.
Fine. ಯಾರು ನನ್ ಕೇಳಿದೆ, ಅವ್ರನ್ನ ಕೇಳಿದೆ? ಅವ್ರನ್ನ ಕೇಳಿದೆ. ಅವ್ರು ಹೇಳ್ತಿರ್ತ ಕಮೆಂಟ್ ಮೂಲಕ.
ಇರ್ಲಾ, ದೂರ ಅದ ಮತ್ತೆ ದೂರ ಆದ್ವು.
ಒಬ್ರು ಮುಟ್ರಿ, ಇಬ್ರಿಬ್ರು ಮುಟ್ರಿ, ಅದು
ನೀನ ನೋಡ್ತಿರ್ತೀನಿ ನಾನು.
ಯಾರ್ದೇ ಒಬ್ರದ್ದು ಮಾಡ್ಬಿಟ್ರೆ ಆಯ್ತು.
ಅಲ್ಲಿ ಗಿಡಗಳು ಚೆನ್ನಾಗಿದ್ರೆ ಅಲ್ಲಿ ಫೋಟೋ ಚೆನ್ನಾಗಿ ಬರುತ್ತೆ.
ನಂದೊಬ್ಬಕ್ಕೆ ಮಾಡ್ಲಿಲ್ಲ ನೋಡಿಕೆ ಬಾರಲ್ಲ ಇಪ್ಪಟ್ಟಿಂದ ಬಾ.
ಇಷ್ಟೇ. ನೀನು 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 ಹಂಗೆ. ಅಯ್ಯೋ, ತಂತ ಕಡಕತ್ತಾಳ ಹೋಗಕ್ಕಿ ನಮ್ದು ತೆಗಿಯವಲ್ದು.
ಅದಿಯಮ್ಮ,
ಬಾಯ್.
ಏನು ಖುಷಿನಾ?
ತುಂಬಾ ಖುಷಿ ಆಯ್ತು, ಮತ್ತೆ ಮತ್ತೆ ಸಿಗೋಣ.
ಮತ್ತೆ ಮತ್ತೆ ಸಿಗೋಣ. ಅಕ್ಕ, ಖುಷಿನಾ?
ಖುಷಿ, ಫುಲ್ ಎಂಜಾಯ್.
Full enjoy. ವಿನ, ಏನಪ್ಪಾ ಖುಷಿ ಆಯ್ತಾ ಬಂದಿದ್ದು? ಮತ್ತೆ ಬರೋದು ಯಾವಾಗ?
ಮತ್ತೆ
ಮತ್ತೆ ನೋಡ್ಬೇಕು. ಆಂಟಿ, ಖುಷಿ ಆಯ್ತಾ?
ಚೆನ್ನಾಗಿ ಎಲ್ಲ ಖುಷಿ ಇದ್ದ ಇದ್ವಿ.
ಹೌದಾ? ಫುಲ್ ಎಂಜಾಯ್ ಅಲ್ಲ?
Full enjoy.
Enjoy. ಮತ್ತೆ ಬರೋದು ಹಿಂಗೆ ಪ್ಲಾನ್ ಮಾಡ್ಕೊಂಡು, ಹಿಂಗೆ ಪ್ಲಾನ್ ಮಾಡ್ಕೊಂಡು ಬರೋಣ.
ಮತ್ತೆ ಒಂದು ವಾರ ಇದ್ದು.
ದೊಡ್ಡಮ್ಮ, ನಮ್ಮೂರಿಗೆ ಹೋಗಿ ಬರ್ತೀರಿ?
ಹೋಗಿ ಬರ್ರಮ್ಮ, ಒಳ್ಳೇದಾಗ್ಲಿ ಎಲ್ಲ, ಎಲ್ಲ ಒಳ್ಳೇದಾಗ್ಲಿ.
ನೋಡು.
ಮತ್ತೆ ನಾನು ನೀನು ಕಲ್ತೇವು, ಮತ್ತೆ ಯಾವಾಗ ಸಿಗೋಣಮ್ಮ?
ಯಾವಾಗ ಸಿಗೋಣ ನೋಡು, ಹಿಂಗೆ ಪ್ಲಾನ್ ಮಾಡ್ಕೊಂಡು ರಜೆ ಬಿಟ್ಟಾಗ.
ಒಂದಿನ ಬರನ್ರಿ.
ಪರಮ.
ತುಂಬ ದುಃಖ ಆಗ್ತದೆ. ಎಲ್ಲ ಕಲ್ತ್ರಿ, ಒಳ್ಳೇದಾಗ್ಲಿ.
ಆಂಟಿನೋ ಒಂದು ಹೇಳು.
ಅತ್ತಿ, ಈಗ ಹೊಂಟ್ವಿ ನೋಡಿ, ಬಾಯ್.
ನಮಗೆ ಬಾಯ್ ಮಾಡೋಣ್ರಿ ನೋಡಿ. ಬಿಟ್ಟು ಹೋಗಕ್ ಆಗ್ತಾ ಇಲ್ಲ ಅಂತೀನು ಬೀಗ್ರಿಗೆ. ನೋಡ್ರಿ, ಒಂದಿನ ಬಿಡು ಮಾಡಿ ಬರ್ರಿ. ಮತ್ತೆ ಬನ್ನಿ, ಬೇಷ ಊಟ ಮಾಡ್ಕೊಂಡು ಎಲ್ಲ ಆರಾಮ ಇದ್ದು.
ಆರಾಮ್.
ಇದನ್ನ ಯವ್ವ, ಇದನ್ನ ಯಾರಿಗೆ ಕಳಿಸ್ತೀನಿ ಗೊತ್ತಾ? ಅದಾರ ನಮ್ಮ ಮನ್ಯಾಗ ಒಬ್ರು ಮಾಮ ಅಂತ ಅವ್ರಿಗೆ.
ಮತ್ತೆ
ಅತ್ತಿ, ಅತ್ತಿ, ಈಗ ಊರಿಗೆ ಹೋಗ್ತಿದೀವಿ, ಹೆಂಗ್ ಅನಿಸ್ತಿದೆ ನಿಮಗೆ?
ಇಲ್ಲಿ ಬಿಟ್ಟು ಹೋಗಕ್ಕೆ ಭಾಳ ಬೇಜಾರಾಗ್ತದೆ.
ಹಾ, ಮತ್ತೆ?
ಮತ್ತೆ ಬರ್ಬೇಕನ್ಸುತ್ತೆ.
ಹೌದಾ? ಹಾ, ನಿಮಗೆ ಹೇಗೆ ಅನಿಸ್ತಿದೆ?
ಹೋಗಕ್ ಇಷ್ಟ ಇಲ್ಲದ್ರು ಒಲ್ಲದ ಮನಸ್ಸಿನಿಂದ ಹೋಗಬೇಕು, ಹೋಗ್ತಾ ಇದೀವಿ, ಹೋಗ್ಲೇಬೇಕಲ್ವಾ, ಹೋಗ್ತಾ.
ಹೌದಾ?
ನಿನ್ನ ಅಭಿಪ್ರಾಯನ ಹೇಳಿಲ್ಲ ಮತ್ತೆ.
ನಾನು ಹಿಡ್ಕೊಂತೀನಿ, ಹೇಳು ನಿನ್ನ ಅಭಿಪ್ರಾಯ ಹೇಳು.
ನಿನ್ನ ಅಭಿಪ್ರಾಯ ಏನು? ಓಕೆ ಇಷ್ಟನಾ ಅಥವಾ ಇಷ್ಟ ಇಲ್ಲನಾ?
ಇಲ್ಲ, ಏನ್ ಮಾಡ್ಬೇಕು?
ಸ್ಕೂಲಿಗೆ ಹೋಗ್ಬೇಕು.
ಸ್ಕೂಲಿಗೆ ಹೋಗ್ಬೇಕು, ಹಾಗಾಗಿ ಹೋಗ್ಬೇಕು.
ಸ್ಕೂಲ್ ಇಲ್ಲ ಅಂದ್ರೆ ಮತ್ತೆ ಹಾಲಿಡೇಸ್,
ರಜಾ ಇದ್ದಾಗ ಬೇಕಂದ್ರೆ ಬರ್ತೀವಿ.
ಮತ್ತೆ ಹಾಲಿಡೇಸಿಗೆ ಎಲ್ಲರೂ ಮೀಟ್ ಆಗೋಣ.
ಬಾಯ್.
ಅಲ್ಲಿವರೆಗೂ
ನಿಂತಿದ್ದೆ.
ಫುಲ್ಲು ಹೋಳಿಗೆ ಊಟ ಮತ್ತು ಬೆಳಗ್ಗೆ ಟಿಫನ್ಗೆ ಇಡ್ಲಿ, ಫುಲ್ ಎಂಜಾಯ್, ಫೋಟೋಶೂಟು ಎಲ್ಲನೂ ಮುಗೀತು.
ನಿನ್ನೆ ಲಾಸ್ಟ್ ಫೋಟೋಶೂಟ್.
ಫೋಟೋಶೂಟ್ ಎಲ್ಲ ಸೂಪರಾಗಿ ಬಂದು ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಎಲ್ಲರೂ. ಟೋಟಲಾಗಿ ತುಂಬ ಜನ ಅಂದರೆ ತುಂಬ ಜನನೇ ಸೇರಿಕೊಂಡಿದ್ವಿ ಮನೆಯಲ್ಲಿ. ತುಂಬ ಒಂದು ಖುಷಿ ಕೂಡ ಕೊಡ್ತು. ಈ ಒಂದು ಖುಷಿ ಒಂದಿಬ್ಬರು ಮಿಸ್ ಮಾಡಿಕೊಂಡ್ರು, ಆ ಒಂದು ಮಿಸ್ ಮಾಡಿಕೊಂಡ್ರು. ಓಕೆ, ಇರಲಿ, ಮತ್ತು ನೆಕ್ಸ್ಟ್ ವಿಡಿಯೋ ನೆಕ್ಸ್ಟ್ ಟೈಮ್ ಬಂದಾಗ ಅವರು ಕೂಡ ಹಿಂಗೆ ಎಂಜಾಯ್ ಮಾಡಬೇಕು. ಓಕೆ ಸ್ನೇಹಿತರೆ, ನೋಡಿದ್ರಲ್ವ ಇಷ್ಟು ದಿನ ಏನೆಲ್ಲ ಎಂಜಾಯ್ ಮಾಡಿದ್ವಿ ಅಂತಂದ್ಬಿಟ್ಟು. ಅಮ್ಮ ಕೂಡ ಸ್ವಲ್ಪ ಬೇಜಾರಾಗಿದ್ದರು, ಏನೂ ಮಾಡೋಕ್ಕಾಗಲ್ಲ. ಯಾಕಂತಂದರೆ ಇದು ಊರಾಗಿದ್ದರೆ ಏನೋ ಒಂದು ಏನು ಅನಿಸ್ತಿರ್ಲಿಲ್ಲ, ಬಟ್ ಇದು ಊರಲ್ಲ, ಹೊಲದಲ್ಲೇ ಇರೋ ಕಾರಣಕ್ಕೆ ಒಬ್ಬರೇ ಇರಬೇಕು, ಒಬ್ಬರೇ ಟೈಮ್ ಪಾಸ್ ಮಾಡಬೇಕು. ಟಿವಿ ಬಿಟ್ಟರೆ ಕೆಲಸ ಅಷ್ಟು ಬಿಟ್ಟರೆ ಏನೂ ಇಲ್ಲ. ಸಿದ್ದು ಅಪ್ಪ ಎಲ್ಕೂ ಹೋಗ್ತಾರಲ್ವ, ಹಂಗಾಗಿ ಅಮ್ಮ ಒಬ್ಬರೇ ಬೇಜಾರು. ನಾವು ಬಂದಾಗ ಈ ಥರ ಒಂದು ಖುಷಿ ಕೊಡುತ್ತೆ. ಮತ್ತು ಹೋದಾಗ ಒಂದೆರಡು ದಿನ ಸ್ವಲ್ಪ ಬೇಜಾರಾಗುತ್ತೆ, ನಮಗೂ ಕೂಡ ಬೇಜಾರಾಗುತ್ತೆ, ಬಿಟ್ಟು ಹೋಗ್ಬೇಕಲ್ಲ ಅಂತಂದು. ಆದರೂ ಅನಿವಾರ್ಯ ಹೋಗಬೇಕು.
ಸ್ಕೂಲ್ ಇದೆ ನಮ್ದು,
ಸ್ಕೂಲ್ ಇದೆ ಮಕ್ಕಳದು, ಅಕ್ಕಳದು ಡ್ಯೂಟಿ,
ನಾಳೆಯಿಂದ ಡ್ಯೂಟಿ ಚಾಲು.
ಎಲ್ಲರದು ನೋಡ್ಕೊಂಡು ಹೋಗೋದಾದರೆ ಹೋಗಲೇಬೇಕು. ಒಂದೆರಡು ದಿನ ಬರುವಾಗ ಎಷ್ಟು ಖುಷಿ ಇರ್ತೀವೋ, ಹೋಗುವಾಗ ಅಷ್ಟೇ ಬೇಜಾರಾಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಓಕೆ,
ಬಾಯ್.
ಆಟ ಕೂಡ ಬಂತು, ಇನ್ನೇನು ಆಟೋದಲ್ಲಿ ಹೋಗ್ಬೇಕು. ಇನ್ನು ಆಟೋ ಹತ್ತತ್ರ ಒಂದು ಎಷ್ಟಪ್ಪ, ಒಂದು 5 ಕಿಲೋಮೀಟ್ರ್ ಆಗುತ್ತೆ. ಊರಿಗೆ ಸಿಟಿ ಕಡೆ ಹೋಗ್ಬೇಕಂದ್ರೆ ಒಂದು 5 ಕಿಲೋಮೀಟ್ರ್ ಆಗುತ್ತೆ. ಹಂಗಾಗಿ ಆಟೋದಲ್ಲೇ ಹೋಗೋದು ಬರೋದು, ಇಲ್ಲಾಂದರೆ ಬೈಕ್, ಒಬ್ಬರೋ ಇಬ್ಬರು ಬಂದರೆ ಬೈಕು, ಇಲ್ಲಾಂದರೆ ಆಟೋದಲ್ಲೇ, ತುಂಬ ಜನ ಇದ್ದರೆ ಆಟೋದಲ್ಲೇ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಯಾರೆಲ್ಲ ಕೊನೆ ತನಕ ವಿಡಿಯೋ ನೋಡಿದ್ರ, ನಮ್ಮ ಒಂದು ಎಂಜಾಯ್ಮೆಂಟ್ ಹೇಗೆಲ್ಲ ಇತ್ತು ಅಂತಂದ್ಬಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ನನ್ನ ಒಂದು ಚಾನಲ್ಲು, ಪೂರ್ತಿಯಾಗಿ ಸಪೋರ್ಟ್ ಮಾಡಿ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you for watching. Thank you. Bye bye. Bye ಮಾಡು.
ಬಾಯ್.